ಹೃದಯಪೂರ್ವಕವಾದಂಥ ನಮನಗಳನ್ನ ಮೊದಲು ಸಲ್ಲಿಸ್ತೇನೆ. ಆಮೇಲೆ ಇಲ್ಲಿ ಯಾರ್ಯಾರು ಬಂದಿದ್ದಾರೆ ಅಂತ ಎಲ್ಲರನ್ನೂ ನೆನಪಿಸೋ ಕೆಲಸವನ್ನು ಸಮರ್ಥವಾಗಿ ಮಾಡಿದ್ದಾರೆ. ಅವರು ಯಾರ್ಯಾರು ಹೆಸರು ಹೇಳಿಲ್ವೋ ಅವರೆಲ್ಲರಿಗೂ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಇದೊಂದು ಹಾಸನದಲ್ಲಿ ಐತಿಹಾಸಿಕವಾದಂಥ ಒಂದು ಸಾಂಸ್ಕೃತಿಕ ಸಂವಾದ ಸಂವೇದನೆ ಅಂತ ನಾನಾದರೂ ಭಾವಿಸಿದ್ದೇನೆ. ದಲಿತ ಸಂಘರ್ಷ ಸಮಿತಿ ಚಳುವಳಿ ಅದು ಅತ್ಯಂತ ಪ್ರಗತಿಪರವಾದದ್ದು. ಪ್ರಜಾಪ್ರಭುತ್ವದ ನೆಲೆಗಟ್ಟಿನಲ್ಲಿ ಸಂವಿಧಾನದ ಉಳಿವಿಗಾಗಿ, ಮಾನವತೆಯ ಮೌಲ್ಯಗಳ ಉಳಿವಿಗಾಗಿ, ಸಂಬಂಧಗಳ ಬೆಸುವಿಕೆಗಾಗಿ, ಮನುಷ್ಯರು ಮನುಷ್ಯರನ್ನು ನೋಡೋ ರೀತಿಯನ್ನು ಕಲಿಸುವ ನಿಟ್ಟಿನಲ್ಲಿ ಭಾಳ ಸಾಂಸ್ಕೃತಿಕ ಚಳುವಳಿ ಅದು. ಅನೇಕರಿಗೆ ಅನೇಕ ಕನ್ಫ್ಯೂಷನ್ ಇದೆ. ದಲಿತ ಸಂಘರ್ಷ ಸಮಿತಿ ಒಂದು ಸಾಂಸ್ಕೃತಿಕವಾದಂಥ ಚಳುವಳಿ. ದಲಿತ ಸಂಸ್ಕೃತಿಯನ್ನು, ಜನಸಂಸ್ಕೃತಿಯನ್ನು ಕಟ್ಟೋದ್ರಲ್ಲಿ ಬಹಳ ಚಾರಿತ್ರಿಕವಾದಂಥ ಒಂದು ದೊಡ್ಡ ಅಲೆಯನ್ನು ಕರ್ನಾಟಕದಲ್ಲಿ ಏಳಿಸ್ತಾ ಇಡೀ ಭಾರತಕ್ಕೆ ಮಾದರಿಯಾದದ್ದು ಎಪ್ಪತ್ತರ ದಶಕದಲ್ಲಿ ಹುಟ್ಟಿದಂಥ ದಲಿತ ಸಂಘರ್ಷ ಸಮಿತಿ ಚಳುವಳಿಯ ಬಹಳ ಮೌಲಿಕವಾದಂಥ ಒಂದು ಕಾಣಿಕೆ ಅದು. ಅದನ್ನು ಕಟ್ಟುವಲ್ಲಿ ಮುನ್ನುಡಿಯಾದಂಥ ಅನೇಕರನ್ನು ಈ ವೇದಿಕೆಯಲ್ಲಿ ತಂದಿರೋದಿದೆಯಲ್ಲ, ಅದು ಐತಿಹಾಸಿಕ ಪ್ರಜ್ಞೆ ಅಂತ, ಅದು ಸಾಂಸ್ಕೃತಿಕ ಪ್ರಜ್ಞೆ ಅಂತ. ಅದಕ್ಕಾಗಿ ಇವತ್ತು ಎರಡು ನಾಟಕಗಳು ಇಲ್ಲಿ ತಮ್ಮ ಮುಂದೆ ಪ್ರದರ್ಶನಗೊಳ್ತವೆ. ಆ ಎರಡೂ ನಾಟಕಗಳು ಕೂಡ ಈಗಾಗಲೇ ಕರ್ನಾಟಕದಲ್ಲಿ ನಾನು ಒಂದು ಮೆಸೇಜನ್ನು ಕಳಿಸಿದ್ದೆ, ನಾನು ಒಂದು ಬೈಟ್ ಹಾಕಿ.
ಹೌದು.
ಏನಂದರೆ, ಈ ಎರಡೂ ನಾಟಕಗಳು ಈಗಾಗಲೇ ಕರ್ನಾಟಕದಲ್ಲಿ ಬಹಳ ಹೆಸರು ಮಾಡಿವೆ. ಇವತ್ತೊಂದು ಹಾಸನದಲ್ಲಿ ಆಗ್ತಾ ಇರೋದು ಬಹಳ ಒಳ್ಳೆಯದು. ಲಕ್ಷಾಂತರ ಜನ ಈ ನಾಟಕವನ್ನು ನೋಡಿ ಮೆಚ್ಚು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಯಾಕಂದರೆ ಎರಡೂ ನಾಟಕಗಳಲ್ಲಿ ನಿಜವಾದ ರಂಗಭೂಮಿ ಮತ್ತು ನಾಟಕ ಏನು ಮಾಡಬೇಕು ಅದನ್ನು ಬಹಳ ಸ್ಪಷ್ಟವಾದಂಥ ಹಾದಿಯಲ್ಲಿ ತಗೊಂಡೋಗ್ತಾ ಇದೆ ನಾಟಕ. ನಾಟಕ ಇರೋದು ನಾಟಕೀಯತೆಯನ್ನು ಬೆಳೆಸೋಕ್ಕಲ್ಲ. ನಟನೆ ಅಥವಾ ನಾಟಕ ಇರೋದು ನಮ್ಮ ಸಂಸ್ಕೃತಿಯ ಸಂಬಂಧಗಳನ್ನು ಬೆಸೆಯೋದಕ್ಕೆ. ಅದು ಜನರ ಬಳಿ ಹೋಗಬೇಕು, ಜನರಲ್ಲಿರ್ತಕ್ಕಂಥ ಎಲ್ಲ ಕಲಾ ಮಾಧ್ಯಮಗಳನ್ನು ಸಂಗ್ರಹ ಮಾಡಬೇಕು, ಕಲಿಬೇಕು, ಮೊದಲು ತರಬೇತಿಗೊಳ್ಳಬೇಕು, ಮತ್ತೆ ಜನರ ಹತ್ರನೇ ಹೋಗಿ ಆ ನಾಟಕಗಳ ಪ್ರದರ್ಶನಗಳ ಮಾಡೋದ್ರ ಮೂಲಕ ನಮ್ಮ ಸಾಂಸ್ಕೃತಿಕ ಮಹತ್ವ ಎಷ್ಟು ಮಟ್ಟದ್ದು ಅಂತ ಸಾರ್ತಕ್ಕಂಥದ್ದೇ ರಂಗಭೂಮಿಯ ಮೂಲ ಉದ್ದೇಶ. ನಿಮ್ಮೆಲ್ಲರಿಗೂ ನೆನಪಿರಬೇಕು, ಬಿ ವಿ ಕಾರಂತ್ ಅಂತ.
ಬಿ ವಿ ಕಾರಂತರು ಬಹಳ ಯಾವುದೋ ಒಂದು ದಕ್ಷಿಣ ಕನ್ನಡದ ಒಂದು ಸಣ್ಣ ಹಳ್ಳಿ, ಅದು ವಿಠಲ ಅಂತ, ಬಾಬುಕೋಡಿ ಅಂತ ಒಂದು ಹಳ್ಳಿ, ಅಲ್ಲಿ ಹುಟ್ಟಿದವರು. ನಿನ್ನೆ ಅವರು ಹುಟ್ಟಿದ ದಿನ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ವಿ. ಒಬ್ಬ ರಂಗದರ್ಶಕನಿಗೆ ಇರಬೇಕಾದಂಥ ಎಲ್ಲ ಮೌಲಿಕವಾದಂಥ ವ್ಯಕ್ತಿತ್ವ ಆ ವ್ಯಕ್ತಿಯಲ್ಲಿತ್ತು. ಸಾವಿರಾರು ಜನ ಶಿಷ್ಯರನ್ನು ಅವ್ರು ತಯಾರು ಮಾಡಿದ್ರು. ತಯಾರು ಮಾಡಿ ಅವ್ರು ಹೇಳ್ತಾ ಇದ್ದಿದ್ದು ಇಷ್ಟೇ, ನೋಡಿ, ನಿಮ್ಮನ್ನು ತರಬೇತಿಗೊಳಿಸ್ತೀವಿ, ಸಾಧ್ಯ ಆದಷ್ಟು ನೀವು ನಿಮ್ಮ ಊರಿನಲ್ಲಿ ರಂಗಭೂಮಿ ಕಟ್ಟಿ, ನಿಮ್ಮ ಅಕ್ಕಪಕ್ಕದ ಊರಲ್ಲಿ ರಂಗಭೂಮಿ ಕಟ್ಟಿ, ನೀವೆಲ್ಲಿರ್ತೀರ ಜಿಲ್ಲೆಯಲ್ಲಿ ರಂಗಭೂಮಿ ಕಟ್ಟಿ. ಕಟ್ಟೋದೊಂದೇ ಅಲ್ಲ, ಕಟ್ಟಿದ್ದನ್ನು ಕಟ್ಕೊಂಡು ನೀವು ಪಯಣ ಬೆಳೆಸಿ, ಜನರ ಹತ್ರ ಹೋಗಿ ಜನರಿಗೆ ವಿಷಯ ತಿಳಿಸಿ. ಚಳವಳಿ ಅಂದ್ರೇನು, ರೈತರು ಯಾರು, ಕಾರ್ಮಿಕರು ಯಾರು, ಮಹಿಳೆಯರು ಯಾರು, ಮಕ್ಕಳು ಯಾರು, ದಲಿತರು ಯಾರು, ಅವರ ದುಃಖ ದುಮ್ಮಾನಗಳೇನು ಅಂತ ಹೇಳೋದೇ ನನ್ನ ನಾಟಕದ ಮೂಲ ತತ್ವ ಅಂತಕ್ಕಂಥದ್ದು ಬೋಧಿಸಿದಂಥ ಮಹಾತ್ಮ ಮನುಷ್ಯ. ಆ ಮನುಷ್ಯ ರಂಗಭೂಮಿಯಲ್ಲಿ ನಮ್ಗಳಿಗೆಲ್ಲ ಗುರು ಪರಂಪರೆಯನ್ನು ಕಲಿಸ್ಕೊಟ್ಟೋದು, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಸಂವಿಧಾನಕ್ಕೆ ಕೊಡಬೇಕಾದಂಥ ಅತ್ಯಂತ ಗೌರವಯುತವಾದಂಥ ಒಂದು ನ್ಯಾಯವನ್ನು ಮತ್ತು ಈ ದೇಶವನ್ನು ಮತ್ತು ಜನರನ್ನ ಹೆಂಗೆ ಅರ್ಥ ಮಾಡ್ಕೋಬೇಕು ಅನ್ನೋ ಸೂಕ್ಷ್ಮತೆಯನ್ನು ಕಲಿಸ್ಕೊಟ್ರು. ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬೇರೆ ಬೇರೆ ಮೌಢ್ಯದ ಹಾದಿಯಲ್ಲಿ ಸಾಂಸ್ಕೃತಿಕ ದಾಳಿಗಳನ್ನು ಮಾಡ್ತಾ ನಾವೆಲ್ಲರೂ ನಮ್ಮ ಆಶಯದ ಮೂಲಕ ಕಟ್ಟಿಕೊಟ್ಟಂಥ, ಕಟ್ಟಿ ಬೆಳೆಸಿದಂಥ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಕ್ಕೆ ಧಕ್ಕೆ ಬಂದಿದೆ. ಇವತ್ತು ಮಾನವ ಹಕ್ಕುಗಳಿಗೆ ಧಕ್ಕೆ ಬಂದಿದೆ. ನಿನ್ನೆ ಯಾರು ಹೇಳ್ತಾನೆ, ಇದು ಭೌತವಾದಂಥ ರಾಷ್ಟ್ರ, ಇದು ಅನೇಕ ಜಾತಿ ಜನಾಂಗಗಳು ತಮ್ಮದೇ ಆದಂಥ ಸಂಸ್ಕೃತಿಯ ಮೇರುಗಳಲ್ಲಿ ಮೆರೆದಿದ್ದಾರೆ. ಒಂದು ದೇಶ ಒಂದು ಚುನಾವಣೆ ಅಂದರೆ ಅದು ಮೂರ್ಖತನ ಮತ್ತು ಮೌಢ್ಯಕ್ಕೆ ಇನ್ನೊಂದು ಪ್ರತಿಮೆ. ದಯವಿಟ್ಟು ಇಂಥ ಅಸಂಬದ್ಧವಾದಂಥ ಅಮಾನವೀಯವಾದಂಥ ಈ ದೇಶ ವಿರೋಧಿ ನೀತಿಗಳನ್ನು ಹೇಳೋದನ್ನು ಮೊದಲು ನಿಲ್ಲಿಸಿ ಅಂತ ನಾವು ರಂಗಭೂಮಿ ಮೂಲಕ ನಾವು ಕೆಲಸ ಮಾಡ್ತೀವಿ. ಅದಕ್ಕೆ ಪಂಚಮ ಪದವೇ ಅದಕ್ಕೆ ದಿಕ್ಕದು. ಯಾರು ನಮ್ಮ ಜನ ಯಾರು ಯಾರಿದ್ದಾರೆ ಇಲ್ಲಿ? ನಲವತ್ತೇಳನೇ ಇಸ್ವಿಯಲ್ಲಿ ನೀವು ಸ್ವಾತಂತ್ರ್ಯ ಬಂತು, ಅದು ತಂದುಕೊಟ್ಟವರು ಜನಸಾಮಾನ್ಯರೇ. ಆದರೆ ಅದೇ ಜನಸಾಮಾನ್ಯ ಇನ್ನೂ ಕೂಡ ಹೆಂಗಿದ್ದಾನೆ? ಹಸುವಿನಿಂದ ಸತ್ತೋರು, ಸೈಜುಗಲ್ಲು ಹೊತ್ತೋರು, ಒದಸಿಕೊಂಡು ಹೊರಗಿದೋರು ನಮ್ಮ ಜನಗಳು, ಕಾಲು ಕೈಯ ಹಿಡಿಯೋರು, ಕೈ ಮಡಗಿಸಿಕೊಳ್ಳೋರು, ಭಕ್ತರಪ್ಪ ಭಕ್ತರೋ ನಮ್ಮ ಜನಗಳು ಇನ್ನೂ ಹಂಗೆ ಇದ್ದಾರಲ್ರಿ. ಯಾವ ಪ್ರಜಾಪ್ರಭುತ್ವ, ಯಾವ ಪ್ರಗತಿ ಬಗ್ಗೆ ಮಾತಾಡ್ತಿದ್ದೀರಿ ನೀವು? ನಾಚಿಕೆ ಆಗ್ಬೇಕು ನಿಮಗೆ. ಇಲ್ಲ ಅಂದ್ರೆ ನೀವು ನಾಚಿಕೊಳ್ಳೋ ರೀತಿಯಲ್ಲಿ ನಾವು ನಾಟಕ ಮಾಡ್ತೇವೆ.
ಚೋಮ ಕೊನೆಯವರೆಗೂ ಒಂದಡಿ ಮೂರಂಗುಲ ಜಾಗಕ್ಕೆ ತಾನು ಜೀತ್ಕಾರಿಕೆಯಿಂದ ಒಂದು ಆಸೆ ಪಟ್ಟ ಅವನು ಒಂದಡಿಗೆ. ಆ ಐದು ಮಕ್ಕಳು ಜೀತ್ಕಾರಿಕೆ ಮಾಡ್ತಾ ಹೋದ್ರು. ಚೋಮನ ಮಕ್ಕಳು ನಾವುಗಳು, ಚೋಮನ ಮಕ್ಕಳು ನಾವುಗಳು, ಕಣ್ಣಿನ ಒಳಗೆ ನೋವಿರುವವರು, ಮಣ್ಣಿನ ಒಳಗೆ ಮುಖವಿಟ್ಟವರು, ತಾಯನ್ನಗಲಿದ ಮಕ್ಕಳು ನಾವು, ನೋವನ್ನಪ್ಪಿದವರು ನಾವು, ನೋವನ್ನಪ್ಪಿ ಇನ್ನೂ ನೋವಪ್ತಾ ಇದ್ದೀರೋ? ಸಮಾನತೆಯನ್ನು ಒಪ್ಕೊಳ್ಳಿ, ಬಾಂಧವ್ಯವನ್ನು ಒಪ್ಕೊಳ್ಳಿ, ದೇಶವನ್ನು ಒಪ್ಕೊಳ್ಳಿ, ಮನುಷ್ಯರನ್ನ ಒಪ್ಕೊಳ್ಳಿ ಅಂದರೆ ನೋವನ್ನು ಒಪ್ಕೊಳ್ಳೋ ಸ್ಥಿತಿ ಬಂದಿದೆಯಲ್ಲ ಈ ದೇಶದಲ್ಲಿ. ಅದರ ಹತ್ರ ನಾಟಕ ಆಗಬೇಕು ಅಂತ. ಅದಕ್ಕೋಸ್ಕರ ನಮ್ಮ ಈ ಜಂಗಮ ಕಲೆಕ್ಟಿವ್ಸ್ ಅತ್ಯಂತ ಪ್ರತಿಭಾವಂತರು. ರಾಷ್ಟ್ರೀಯ ನಾಟಕ ಶಾಲೆ, ಸಾಣೆಹಳ್ಳಿ, ಹೆಗ್ಗೂಡು ಇಲ್ಲೆಲ್ಲ ಪಕ್ಕ ತರಬೇತಿಯನ್ನು ಪಡ್ಕೊಂಬಂದು ರಂಗಭೂಮಿಯನ್ನು ಜನಪರವಾಗಿ ಕಟ್ಟಬೇಕು ಅಂತಲೇ ಒಂದು ಜಂಗಮ ಸ್ಥಾವರ ಅಲ್ಲ, ಜಂಗಮ ಕಲೆಕ್ಟಿವ್ಸ್ನ ಕಟ್ಕೊಂಡು ಇವತ್ತು ಪಯಣ ಹೊರಟಿದ್ದಾರೆ. ಜನ ಎಲ್ಲಿದ್ದಾರೋ ಅಲ್ಲಿ ಹೊರಟಿದ್ದಾರೆ. ಇವತ್ತು ಹಾಸನಕ್ಕೆ ಬಂದಿದ್ದಾರೆ. ನಿಜವಾಗೂ ನಮಗೆ ಈ ಸಮಾಜದ ಬಗ್ಗೆ, ಸಂಘಟನೆಗಳ ಬಗ್ಗೆ, ನಮ್ಮ ಆತ್ಮ ವಿಶ್ವಾಸದ ಬಗ್ಗೆ, ಆತ್ಮ ಗೌರವದ ಬಗ್ಗೆ ನಮಗೆ ಆದಂಥ ಒಂದು ಗೌರವ ಇದ್ದರೆ ನಾವೆಲ್ಲರೂ ಒಟ್ಟಿಗೆ ಸೇರಿ ಎರಡು ದಿನದ ನಾಟಕ ಮಾಡಿ ಆ ತಂಡಕ್ಕೆ ಆಶೀರ್ವಾದ ಮಾಡಿ ಅವರು ನಿರಂತರವಾಗಿ ಇಂಥ ರಂಗಪಯಣವನ್ನು ನಡೆಸ್ಕೋತಾ ಹೋಗಲಿ. ಯಾವತ್ತೂ ಕೂಡ ಅನ್ಯಾಯ, ಅತ್ಯಾಚಾರ, ಭ್ರಷ್ಟಾಚಾರ, ಅಮಾನವೀಯವಾದಂಥ ಮೌಲ್ಯಗಳನ್ನು ನಾಶ ಮಾಡಿ ಮಾನವೀಯತೆ, ಸೌಹಾರ್ದತೆ, ಸಮಾನತೆ, ಸಾಂಸ್ಕೃತಿಕ ಮನಸ್ಥಿತಿಯನ್ನು ಕಟ್ಟಕ್ಕೆ ಇಂಥ ನಾಟಕಗಳು ಪ್ರದರ್ಶನ ಮತ್ತು ನೀವು ಬಂದು ನೋಡೋದು, ನಾವು ಮಾಡೋದು, ಈ ಕ್ರಿಯೆಯನ್ನು ನಾವು ನಿರಂತರವಾಗಿ ನಡೆಸೋಣ. ಅತ್ಯಂತ ಸಂತೋಷದಿಂದ ನಾನು ನನ್ನ ರಂಗಭೂಮಿಯ ಮತ್ತು ನಿಮ್ಮೆಲ್ಲರ ವಿಶ್ವಾಸದಿಂದ, ಗಳಿಕೆಯಿಂದ ಈ ನಾಟಕೋತ್ಸವವನ್ನು ಅತ್ಯಂತ ಸಂತೋಷವಾಗಿ ಉದ್ಘಾಟನೆ ಮಾಡ್ತಾ ಇದ್ದೇನೆ. ನಮಸ್ಕಾರ.